ನಮಸ್ಕಾರ, ಈ ನಿಮ್ಮ shukradeshe news update channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.
ಜಗಳೂರು ಪಟ್ಟಣ ಪಂಚಾಯಿತಿ ಅಧಿಕಾರದ ಗದ್ದುಗೆ ಬಿಜೆಪಿ ಪಾಲು. ನೂತನ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾಗಿ ನವೀನ್ ಕುಮಾರ್, ಉಪಾಧ್ಯಕ್ಷರಾಗಿ ಲೋಕಮ್ಮ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ತಹಶೀಲ್ದಾರ್ ಚುನಾವಣಾಧಿಕಾರಿ ಸೈಯದ್ ಕಲೀಮುಲ್ಲಾ ಘೋಷಿಸಿದ್ದಾರೆ. ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಮಾಜಿ ಶಾಸಕರಾದ HP Rajesh, SV Ramachandrappa ಶುಭ ಹಾರೈಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷ ರಾಜಶೇಖರ್ ನಾಗಪ್ಪ, ಜಿಲ್ಲಾ ಕಾರ್ಯದರ್ಶಿ ಧನಂಜಯ್ ಕಡ್ಲೆಬಾಳ್, ಪಟ್ಟಣ ಪಂಚಾಯಿತಿ ಸದಸ್ಯರಾದ ರೇವಣ್ಣ, ತಿಪ್ಪೇಸ್ವಾಮಿ, ನಿರ್ಮಲಾ, ಲಲಿತಮ್ಮ, ವಿಶಾಲಾಕ್ಷಿ, ಮಂಜಮ್ಮ, ಕಾಜುನಿಸಾ, ಲುಕ್ಮಾನ್ ಖಾನ್, ಸರೋಜಮ್ಮ, ಪಾಪ್ಲಿಂಗಪ್ಪ, ಮುಖಂಡರಾದ JV Nagaraj, ಮರುಳಾರಾಧ್ಯ, ಸುನಿಲ್ ನಾಯ್ಕ್, ಓಬಳೇಶ್, ಹನುಮಂತಪ್ಪ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕ್ಯನಾಯ್ಕ್ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಇರ್ತಕ್ಕಂಥ ಸ್ನೇಹಿತರಾಗಿರ್ತಕ್ಕಂಥ ನವೀನ್ ಅವರಿಗೂ ಮತ್ತು ಸಹೋದರಿ ಆಗಿರ್ತಕ್ಕಂಥ ಲೋಕಮ್ಮನವರಿಗೂ ವೈಯಕ್ತಿಕವಾಗಿ ಮತ್ತು ಪಕ್ಷದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಅವ್ರ ನಿರೀಕ್ಷೆಯಂತೆ ಪಟ್ಟಣ ಪಂಚಾಯತಿ ಇವತ್ತು ಬಿಜೆಪಿ ತೆಕ್ಕೆಗೆ ಬಂದಿದೆ. ಇದರಲ್ಲಿ ವಿಶೇಷ ಇರಲಿಲ್ಲ. ಆದರೂ ನಮ್ಮ ಏನು ಸಾಮಾನ್ಯ ಅಭ್ಯರ್ಥಿಗಳು ಅಂತ ಬಂದಾಗ ಸ್ವಲ್ಪ ಎಲ್ಲರಿಗೂ ಆಕಾಂಕ್ಷಿಗಳು ಭಾಳ ಜನ ಆಗಿದ್ದರು. ಆದರೂ ಅದನ್ನು ನಾವು ವರಿಷ್ಠರ ಜೊತೆ ಎಲ್ಲ ಕೂತ್ಕೊಂಡು ಮಾತಾಡಿ, ಜಿಲ್ಲಾಧ್ಯಕ್ಷರು ಮತ್ತು ರಾಮಚಂದ್ರಪ್ಪನವರು ಮತ್ತು ಪಟ್ಟಣ ಪಂಚಾಯತಿ ಎಲ್ಲ ಗೌರವಾನ್ವಿತ ಸದಸ್ಯರ ಜೊತೆಗೆ ಒಂದು ಒಮ್ಮತದ ಒಂದು ತೀರ್ಮಾನ ಇವತ್ತು ಆಗಿದೆ.
ನಮ್ಮ ಸಹಕಾರ ಕೊಟ್ಟಕ್ಕೆ ತಮಗೂ ವಂದನೆಗಳನ್ನು ತಿಳಿಸ್ತಾ, ನಮ್ಮ ಪಕ್ಷದ ಎಲ್ಲ ಮುಖಂಡರೇ, ನಮ್ಮ ಜಿಲ್ಲಾಧ್ಯಕ್ಷ ರಾಜಶೇಖರ್ ಅವರೇ, ರಾಜೇಶ್ ಅವರೇ, ಹಾಗೆ ಈ ಚುನಾವಣೆಯಲ್ಲಿ ಒಂದು ಸ್ಟ್ರೆಂತ್, ಯೂನಿಟಿ ಸ್ಟ್ರೆಂತ್, ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋ ತೋರಿಸ್ಕೊಟ್ಟಿದ್ದೀವಿ. ಏನೇ ಸಣ್ಣ ಪುಟ್ಟ ಅಭಿಪ್ರಾಯಗಳು ಎಲ್ಲ ಮಂಥನಗಳು ಇರ್ತವೆ, ಸಣ್ಣ ಇದರಲ್ಲಿ ಇರ್ತವೆ, ಊರುಗಳಿರ್ತವೆ. ಆದರೂ ಅವನ್ನೆಲ್ಲ ಬಗೆಹರಿಸಿ ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ ತೋರಿಸ್ಕೊಟ್ಟಿದ್ದಾರೆ ನಮ್ಮ ಸದಸ್ಯರು. ಅವಕ್ಕಾಗಿ ನಮ್ಮ ಸದಸ್ಯರಿಗೆ, ಮಾನ್ಯ ನಮ್ಮ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಇವತ್ತು ಅಧಿಕಾರ ಸಿಕ್ಕಿದೆ ನಿಮ್ಮಿಬ್ಬರಿಗೂ. ಇವತ್ತು ಭಾಳ ದಿನಗಳ ನಂತರ ಮುನ್ಸಿಪಾಲ್ಟಿ ಅಧ್ಯಕ್ಷರಿರಲಿಲ್ಲ, ಆದ್ದರಿಂದ ಈಗ ಅಧಿಕಾರ ನಮಗೆ ಸಿಕ್ಕಿದೆ. ಈ ಅಧಿಕಾರವನ್ನು ಉಪಯೋಗಿಸಿ ನಾಲ್ಕು ಜನಗಳಿಗೆ ನಮ್ಮ ಜಗಳೂರು ಅಭಿವೃದ್ಧಿಯ ಬಗ್ಗೆ ಕನಸು ಕಟ್ಕೊಂಡು ಕೆಲಸ ಮಾಡಿ, ನಿಜವಾಗ್ಲೂ ಮುಂದೆ ಮತ್ತೆ ಚುನಾವಣೆಯಲ್ಲಿ ಮತ್ತೆ ಸ್ಪರ್ಧಿಸೋಣ, ಮತ್ತೆ BJPನ ಅಧಿಕಾರಕ್ಕೆ ತರೋಣಂತೆ. ಆದರೆ ನಾವೆಲ್ಲ ಕಷ್ಟಪಟ್ಟು ಎಲ್ಲರೂ ವಿಶ್ವಾಸ ಗಳಿಸಿ, ಎಲ್ಲ ವಿರೋಧ ಪಕ್ಷದವರಿಗೆ ವಿಶ್ವಾಸ ಗಳಿಸಬೇಕು ಮತ್ತು ಜೊತೆಗೆ ನಮ್ಮ ಎಲ್ಲ ಸದಸ್ಯರನ್ನ ಒಗ್ಗಟ್ಟಾಗಿ ಇಟ್ಕೊಂಡು ನಾವು ಕೆಲಸ ಮಾಡಿ ಸೈ ಅನಿಸ್ಕೊಂಡ್ರಿ ಅಂತೇಳಿ ನಾನು ತಮಗೆ ಕೇಳ್ಕೊಳ್ತೇನೆ. ತಮ್ಗೆ ಆಶೀರ್ವಾದನೂ ಮಾಡ್ತೀವಿ, ತಮ್ಗೆ ಒಳ್ಳೇದಾಗಲಿ ಅಂತಂದೇಳಿ. ಆ ಭಗವಂತ ಒಳ್ಳೇದು ಮಾಡಲಿ. ನಾವು ಚೆನ್ನಾಗಿ ಕೆಲಸ ಮಾಡಿ ಜನಗಳಿಗೆ ತೋರಿಸಿ, ನಾವು ಮಾಡ್ತೀವಿ, BJP ಕಡಿಮೆ ಇಲ್ಲ, ನಾವು ಕೆಲಸ ಮಾಡಿ ತೋರಿಸ್ತೀವಿ ಅಂತ ಜನಗಳಿಗೆ ತೋರಿಸಿ.
ಮಾಡಿದ್ದಾರೆ. ಅದನ್ನು ನಾವು ಉಳಿಸ್ಕೊಂಡು ಜಗಳೂರು ಪಟ್ಟಣವನ್ನು ಒಳ್ಳೆ ಅಭಿವೃದ್ಧಿ.
ಬಿಜೆಪಿ ಪಕ್ಷ ಅವಕಾಶ ಮಾಡಿಕೊಟ್ಟು, ರಾಮಣ್ಣವ್ರ ಅವಕಾಶ ಮಾಡಿಕೊಟ್ಟು ಗೆದ್ದು ಬಂದ್ವಿ, ಗೆಲ್ಸ್ಕೊಂಡು ಬಂದ್ರು. ಇವತ್ತಿನ ಅಧ್ಯಕ್ಷರು ಮಾಡಿದ್ದಾರೆ. ಅವರಿಗೆ ಮತ್ತೆ ಪಕ್ಷಕ್ಕೆ ನಾವು ಚಿರಋಣಿಗಳು. ಆಮೇಲೆ ಬದ್ಧತೆ ಹಿಡ್ಕೊಂಡು ಕೆಲಸ ಮಾಡಬೇಕು ಅನ್ನೋದೊಂದಿದೆ. 18 ಜನನೂ ಅಧ್ಯಕ್ಷರು, ನಾವು ಯಾರು ವಿರೋಧ ಪಕ್ಷ ನಮ್ಮ ಪಕ್ಷ ಅಂತಿಲ್ಲ. ಇಲ್ಲ ಅನ್ನ 18 ಜನನು ಒಟ್ಟಿಗೆ ತಗೊಂಡೋಗಂತ ಒಂದು ಕೆಲಸನ ಮಾಡ್ತೀವಿ. ಜೊತೆಗೆ ಒಂದು ಹೊಸ ಕಾರ್ಯಕ್ರಮ ಅನ್ಕೊಂತ ಇದೀವಿ. ನಾವು ಓಟ್ ಕೇಳಕ್ ಬಂದಾಗ ಪ್ರತಿ ಮನೇಲಿ ಒಂದು ಘೋಷಣೆ ಮಾಡಿ ಬಂದಿದ್ವಿ, ನಾವು ಅಧಿಕಾರಕ್ಕೆ ಬಂದ್ರೆ, ನಾವೇನಾದ್ರು ಅಧ್ಯಕ್ಷರಾದ್ರೆ ಮನೆ ಮನೆಗೆ ಪಟ್ಟಣ ಪಂಚಾಯತಿ ಕರ್ಕೊಂಡ್ ಬರ್ತೀವಿ ಅಂತ ಹೇಳಿದ್ವಿ. ಆ ಕಾರ್ಯಕ್ರಮನ ನಾವು ಇಮಿಡಿಯೇಟ್ ಆಗಿ ಸ್ಟಾರ್ಟ್ ಮಾಡ್ತೀವಿ. ಮನೆ ಮನೆಗೆ ಪಟ್ಟಣ ಪಂಚಾಯತಿ ಪ್ರತಿ ಸದಸ್ಯರು ವಾರ್ಡಿಗೂ ಬಂದ್ಬಿಟ್ಟು ಅವ್ರ ಸಮಸ್ಯೆನ ಅಲ್ಲೇ ಆಲಿಸಂತ ಕಾರ್ಯಕ್ರಮ ಮತ್ತು ಅಲ್ಲಿದ್ದಲ್ಲೇ ಸೊಲ್ಯೂಷನ್ ಕೊಡುವಂಥ ಕಾರ್ಯಕ್ರಮನ ಎಷ್ಟಾಗುತ್ತೆ ಅಷ್ಟು ಮಾಡ್ತೀವಿ. ಆಮೇಲೆ ಪ್ರತಿ ವಾರ್ಡಿಗೂ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ. ಅಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ ವಾಟ್ಸಪ್ ಮಾಡ್ಬೋದು. ಅದನ್ನ ಎಷ್ಟರ ಮಟ್ಟಿಗೆ ಆಗುತ್ತೆ ಅಷ್ಟಲ್ಲೇ ಬಗೆಹರಿಸೋಕ್ಕೆ ಪ್ರಯತ್ನ ಮಾಡೋಕ್ಕೆ ಎಲ್ಲರೂ ಸಹಕಾರ, ಸಹೋದರ ಏನು ಮಾಧ್ಯಮ ಮಿತ್ರರು, ಆಮೇಲೆ ನಮ್ಮ ಜೊತೆಗಿರೋಂಥ ಹಿತೈಷಿಗಳು, ಮಿತ್ರರು ಮತ್ತೆ ಸಹೋದ್ಯೋಗಿಗಳು ಎಲ್ಲರೂ ಸೇರಿ ನಮಗೆ ಸಹಕಾರ ಕೊಡ.